ನಾಳೆ ಸವಾಯಿ ಗಂಧರ್ವ ಹಾಲಿನಲ್ಲಿ ರಮೇಶೋತ್ಸವ. ಸಮಾಜಮುಖಿ ಕೆಲಸಗಳಿಂದ ಗುರುತಿಸಿಕೊಂಡು ಹಾಗೂ ಬಡವರಿಗೆ ಸಹಾಯಹಸ್ತ ಚಾಚಿಕೊಂಡು ಬಂದಿರುವಂತಹ ಡಾಕ್ಟರ್ ರಮೇಶ್ ಮಹದೇವಪ್ಪನವರ ಹುಟ್ಟುಹಬ್ಬದ ಅಂಗವಾಗಿ ನಾಳೆ ಸವಾಯಿ ಗಂಧರ್ವ ಹಾಲಿನಲ್ಲಿ 18 ವಿಶೇಷ ಕಾರ್ಯಕ್ರಮಗಳು ಹಾಗೂ ಅಪ್ಪ ಅಮ್ಮರ ನೆನಪಿಗಾಗಿ DLR ಫೌಂಡೇಶನ್ನ ಉದ್ಘಾಟನೆ ಕಾರ್ಯಕ್ರಮವು ಜರುಗಲಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರುವ ನಿರೀಕ್ಷೆ ಇದ್ದು ಹಾಗೂ 10 ಹಲವು ಕಾರ್ಯಕ್ರಮ ವಿಶೇಷಗಳನ್ನು ಒಳಗೊಂಡಿರುವಂಥ ಈ ಒಂದು ಹುಟ್ಟುಹಬ್ಬದ ಆಚರಣೆಯನ್ನು ಅವರ ಅಭಿಮಾನಿಗಳು ಸಂತಸದಿಂದ ಆಚರಿಸಲಿದ್ದಾರೆ.
ನಾನು ಸುಮಾರು 25 ವರ್ಷದಿಂದ ನನ್ನ ಸ್ನೇಹಿತರವರು ರಮೇಶ್ ಮಹದೇವಪ್ಪನವರು ಕಳೆದ 8-10 ವರ್ಷಗಳಿಂದ ಅವರು ಮಾಡುವಂಥ ಸಮಾಜಮುಖಿ ಸೇವಾ ಕಾರ್ಯಗಳಲ್ಲಿ ನಾನು ನೋಡ್ತಾ ಬಂದೆ. ಅವರ ಕೆಲಸ ಕಾರ್ಯಗಳನ್ನು ನೋಡ್ತಾ ನೋಡ್ತಾ ನಾನು ಅವ್ರ ಜೊತೆ ನಾನು ನಮ್ಮ ಕಡೆಯಿಂದ ಏನಾದರೂ ಮಾಡೋಣ ಅನ್ನೋ ಮನೋಭಾವನೆ ನಮ್ಮಲ್ಲೂ ಕೂಡ ಬೆಳೀತು. ಸುಮಾರು 5 ವರ್ಷದ ಹಿಂದೆ ಬಹಳ ಮಳೆಯಾಗಿ ಅತಿವೃಷ್ಟಿಯಾಗಿತ್ತು ಕೊಣ್ಣೂರು ಭಾಗದಲ್ಲಿ ಮತ್ತು ಬಾಗಲಕೋಟೆ ಹೋಗೋ ರೋಡ್ನಲ್ಲಿ ಕೊಣ್ಣೂರು ಭಾಗದಲ್ಲಿ ಅತಿವೃಷ್ಟಿಯಾಗಿ ಸುಮಾರು ರೈತರು ರೋಡಿಗೆ ಬರುವಂಥ ಸಂದರ್ಭದಲ್ಲಿ ಅವಾಗ ರಮೇಶ್ ಮಹದೇವಪ್ಪನವರ ತಂಡದ ಅವರ ನೇತೃತ್ವದಲ್ಲಿ ಅವರೇ ಸ್ವಯಂ ಪ್ರೇರಿತವಾಗಿ ಅಲ್ಲಿರ್ತಕ್ಕಂಥ ಅತಿವೃಷ್ಟಿಯಾಗಿ ಒಳಗಾಗಿರ್ತಕ್ಕಂಥ ರೈತರಿಗೆ ಅದು ಬೆಡ್ಶೀಟ್ ಕೊಡೋ ಮುಖಾಂತರ ಆಗಿರ್ಬೋದು, ಅನ್ನ ಕೊಡೋದಾಗಿರ್ಬೋದು, ಅಕ್ಕಿ ಕೊಡೋದಾಗಿರ್ಬೋದು, ಪ್ರತಿಯೊಂದು ಅವ್ರ ಕಿಟ್ಗಳ ಮುಖಾಂತರ ಅವ್ರಿಗೆ ಒಂದು ದಾನದ ರೂಪದಲ್ಲಿ ಕೊಡ್ತಾ ಇದ್ರು. ಅವ್ರದ್ದು ಒಂದೇ ನಮಗೆ ಪ್ರೇರಣೆ.
ಏನಿಲ್ಲ ಸರ್, ಅದೇ ಈಗ ನಮ್ಮ ಅಶೋಕ್ ವಾಲ್ಮೀಕಿ ಹೇಳಿದಂತೆ ನಾವು ಈಗ ಸಮಾಜಮುಖಿ ಕೆಲಸ ಮಾಡ್ತಾ ಇರೋದ್ರಿಂದ ಇನ್ನು ಮುಂದೆ ಮನುಷ್ಯರಿಗೆ ಆರೋಗ್ಯ ಇಂಪಾರ್ಟೆಂಟ್ ಅಲ್ಲ, ಅದಕ್ಕಾಗಿ ಆರೋಗ್ಯನ ಮೊದಲೇ ಒಂದು ಟೆಸ್ಟ್ ಮಾಡಿ, ಆಮೇಲೆ ಈಗ ಮನುಷ್ಯರಿಗೆ ರಕ್ತ ಬೇಕಾಗಿರ್ತದೆ, ರಕ್ತದ ಬಗ್ಗೆ ತಿಳುವಳಿಕೆ ಹೇಳೋದು, ಆಮೇಲೆ ಮನುಷ್ಯನಿಗೆ ಕಣ್ಣು ಇಂಪಾರ್ಟೆಂಟು, ಕಣ್ಣಿನ ಸಂಬಂಧ ಎಲ್ಲ. ಸೊ ಈ ಇದರಲ್ಲಿ ಮಂದಿಗೆಲ್ಲ ಇದು ಒಂದು ಫ್ರೀಯಾಗಿ ನಾವು ಇದು ಮಾಡ್ತಾ ಇದ್ದೇವೆ ಸರ್. ಹಿಂಗಾಗಿ ರಮೇಶ್ ಗೆಳೆಯರ ವತಿಯಿಂದ ಧನ್ಯವಾದಗಳು ಸರ್.
ಯಾವಾಗ್ಲಿಂತ್ರ ಅವ್ರು ಸಮಾಜ ಸೇವೆ ಮಾಡಾಕತ್ತಾರ ಸರ್, ಅವತ್ಲಿಂತ್ರೂ ಡೊನೇಷನ್ ಯಾವುದೋ ಒಂದು ಒಬ್ರು ಬಂದ್ರು, ವ್ಯಕ್ತಿ ಬಂದ್ರು, ಒಂದು ಸಣ್ಣ ಹುಡುಗ ಒಂದು ಸ್ಪೋರ್ಟ್ಸ್ ಆಗಲಿ, ಒಂದು ಎಜುಕೇಷನ್ ಆಗಲಿ, ಆಮೇಲೆ ಯಾರ್ದಾರು ನಮ್ಗೆ ಹಿಂಗೆ ಆಗೈತೆ ಅಂತ ಹೇಳಿ ಬಂದ್ರೆ ಅವ್ರ ಕಡೆಂತ್ರ ಯಾವುದೋ ಥರದ್ಲಿಂತ್ರ ಹೊಳ್ಳಿ ಹೋಗೋ ಪ್ರಶ್ನೆನೇ ಇಲ್ಲ ಸರ್. ಅವ್ರ ಕಡೆ ಹಾಂ ಇಷ್ಟು ಆಗ್ತೈತ್ರಿ, ಇಷ್ಟು ತಗೋರಿ, ಇಷ್ಟು ಹೋಗ್ರಿ ಅಂದ್ರೆ ಒಂದು ಅವ್ರದ್ದು ಮನಸ್ಸು ಅನ್ನೋದು ಒಂದು ದೊಡ್ಡ ಮನಸ್ಸು ಸರ್. ಆ ರೀತಿಯಿಂದ ನಮ್ಗೆ ಏನಾಗೈತೆ ಸರ್, ಇದು ಏನು ಕಾರ್ಯಕ್ರಮ ಮಾಡತ್ತೀವಲ್ಲ ಸರ್, ಭಾಳ ಅಂದ್ರೆ ಭಾಳ ಖುಷಿ ಆಗೈತೆ ಸರ್. ಇದೊಂದು ನಮ್ಗೆ ಹಬ್ಬ ಅಂತ ತಿಳ್ಕೊಂಡ್ಬಿಟ್ಟೇವೆ ಸರ್ ನಾವು.
ಎಲ್ಲ ಒಂದು 10-15 ಟೀಮ್ ಮಾಡಿದ್ದೀವಿ ಸರ್ ನಾವೆಲ್ಲ. ಟೀಮ್ 10-15 ಟೀಮ್ ಮಾಡಿ ಎಲ್ರಿಗೂ ಒಂದೊಂದು ಕೆಲಸ, ನೇತ್ರದಾನಕ್ಕೆ ಸಪ್ರೇಟ್ ಒಂದು ಟೀಮ್ ಮಾಡಿದ್ದೀವಿ, ರಕ್ತದಾನಕ್ಕೆ ಒಂದು ಸಪ್ರೇಟ್ ಟೀಮ್ ಮಾಡಿದ್ದೀವಿ. ಹೀಗೆ ಹಲವಾರು ಕಾರ್ಯಕ್ರಮ 18 ಕಾರ್ಯಕ್ರಮಗಳನ್ನು ನಾವು ಮಾಡಿದ್ದೀವಿ. 18 ಕಾರ್ಯಕ್ರಮ ಒಬ್ಬೊಬ್ಬರು ವಾಲಂಟಿಯರ್ ಆಗಿ ಮಾಡಿ 8 ಜನದೊಂದು ಟೀಮ್ ಮಾಡಿದ್ದೀವಿ, ವಾಲಂಟಿಯರ್ ಆಗಿ ಮಾಡಿದ್ದೀವಿ. ಇವತ್ತು ರಮೇಶ್, ನಾಳೆ ಒಂದು ಕಾರ್ಯಕ್ರಮ, ರಮೇಶ್ ಅಣ್ಣನ ಹುಟ್ಟುಹಬ್ಬದ ಕಾರ್ಯಕ್ರಮ ಏನಿದೆ, ಇದೊಂದು ದೊಡ್ಡ ಹಬ್ಬದ ರೀತಿಯಲ್ಲಿ ಒಂದು ಕಾರ್ಯಕ್ರಮ ಆಗಬೇಕು ಅಂತ. ಆಮೇಲೆ ಈ ರಮೇಶ್ ಅಣ್ಣನ ನೋಡಿದಾಗೆಲ್ಲ ಒಂದು DVG ಅವರ ಒಂದು ಮಂಕುತಿಮ್ಮನ ಕಗ್ಗದ ಒಂದು ಸಾಲುಗಳು ನೆನಪಾಗುತ್ತೆ. ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆವಿಧಿ ಸುರಿಯೇ, ಕಲ್ಲು ಸಕ್ಕರೆಯಾಗು ದೀನ ದುರ್ಬಲರಿಗೆ ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂತ ಒಂದು ಅದ್ಭುತವಾದಂಥ ಕವನ ನೆನಪಾಗುತ್ತೆ.
ಸರ್, ನಾವು ನೋಡಿ ಬಾಲ್ಯ ಜೀವನದಿಂದ ಅವ್ರ ಜೊತೆ ಇದ್ದವರು. ಸುಮಾರು ಈಗ ನಮಗೆ 50 ವರ್ಷ, ನಾವು 40 ವರ್ಷದಿಂದ ಅವರು ನಾವು ಆಳ್ಕೊಂಡು ಬಂದವರು. 25 ವರ್ಷದಿಂದ ಅವರು ಪ್ರತಿಯೊಂದು ಬರ್ತ್ಡೇಗಾಗಿ ಲಾಸ್ಟ್ ಟೈಮ್ ಕೊರೋನಾ ಸಮಯದಲ್ಲಿ ಮಳೆ ಇದ್ದರೂ ಕೂಡ ನಾವು ಕಿಟ್ಗಳನ್ನು ವಿತರಣೆ ಮಾಡಿದ್ವಿ. KMCಯಲ್ಲಿ ಬಂದಂಥ ಬೇರೆ ಊರಂತ ಬಂದಂಥವ್ರಿಗೆಲ್ಲ ಆಹಾರ ಸಾಮಗ್ರಿಗಳನ್ನು ಮತ್ತು ಇಡ್ಲಿ ದೋಸೆ ಇರ್ಬೋದು ಎಲ್ಲರಿಗೂ ಅವರ ಬ್ರದರ್ ಆದಂಥ ರಾಜೇಶ್ ಅವ್ರ ಮುಖಾಂತರ ಎಲ್ಲರಿಗೂ ವಿತರಣೆ ಮಾಡಿದ್ರು. ಪ್ರತಿಯೊಂದು ವರ್ಷ ಪ್ರತಿ ವರ್ಷ ಅವರ ಒಂದು ಇದರಿಂದ ಅವರ ಬರ್ತ್ಡೇದ ಅಂಗವಾಗಿ ಅನೇಕ ಸಮಾಜಮುಖಿ ಕೆಲಸಗಳನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಈ ವರ್ಷ DLRM, D ಅಂದರೆ ದೇವಪ್ಪ, L ಅಂದರೆ ಲಲಿತಾ ಅವ್ರ ತಾಯಿಯವರು, ಅವ್ರ ತಂದೆಯವರು, R ಅಂದರೆ ರಾಜೇಶ ರಮೇಶ್, ಜಯ ಹನುಮಾನ್ ಫೌಂಡೇಶನ್ ಇದರ ವತಿಯಿಂದ ನಾವು ನಾಳೆ ಉದ್ಘಾಟನೆಗೆ ಬರ್ತಿದ್ದೀವಿ. ಇದರಲ್ಲಿ 3 ಶ್ರೀಗಳು ಬರ್ತಾ ಇದ್ದಾರೆ, ಅವರ ಮುಖಾಂತರ ಉದ್ಘಾಟನೆ ಆಗ್ತಾ ಇದೆ.
ಸರ್, ನಿಮ್ಮ ಅಭಿಮಾನಿ ಬಳಗದಿಂದ ನಿಮ್ಮ ನಾಳೆ ನಿಮ್ಮ ಬರ್ತ್ಡೇನ ಆಯೋಜನೆ ಮಾಡ್ಯಾರ, ಎಷ್ಟು ಖುಷಿ ಇದೆ ಸರ್ ಇದ್ರ ಬಗ್ಗೆ ನಿಮಗೆ?
ನಿಜವಾಗ್ಲೂ ಸರ್, ನಮ್ಮ ಗೆಳೆಯರ ಬಳಗದಿಂದ ಅತಿ ಒಂದು ಉತ್ಸುಕತೆಯಿಂದ ನಮ್ಮ ಹುಟ್ಟುಹಬ್ಬ ಇರ್ಬೋದು, ಮೊಟ್ಟ ಮೊದಲು ನಮ್ಮ ತಂದೆ ತಾಯಿಯವ್ರ ಹೆಸರಿನಲ್ಲಿ ಫೌಂಡೇಶನ್ ಉದ್ಘಾಟನೆಯನ್ನು ಕಾರ್ಯಕ್ರಮ ಇದೆ ಸರ್. DLRM foundation ಅಂತ ಹೇಳಿ, ಅಂದರೆ ಪಪ್ಪ ಮಮ್ಮಿ ಹೆಸರು, ಅದೇ ರೀತಿಯಿಂದ ನಮ್ಮ ಬ್ರದರ್ ಸಿಸ್ಟರ್ಸ್ ಹೆಸರು ಮತ್ತು Jai Hanuman traders, DLRM Jai Hanuman ಟ್ರೇಡರ್ಸ್ನ ಒಂದು ಫೌಂಡೇಶನ್ ಮೂಲಕ ಸಮಾಜಮುಖಿಯಾಗಿ ಕೆಲಸ ಮಾಡಲು ಎಲ್ಲ ನಮ್ಮ ಗೆಳೆಯರ ಒತ್ತಾಯದ ಮೇಲೆಗೆ ನಾವು ಒಂದು ಈ ಸಂಸ್ಥೆಗೆ ನಾಳೆ ಹುಟ್ಟು ಹಾಕ್ಲಾ ಇದ್ದೇವೆ. ಅದಕ್ಕೆ ನಮ್ಮ ಸಚಿವರಾದಂಥ ಸಂತೋಷ್ ಲಾಡ್ ಅವರು ಮತ್ತು ಶಾಸಕರಾದಂಥ ಮಹೇಶ್ ತೆಂಗಿನಕಾಯಿ ಸರ್ ಅವರು, ಅಬ್ಬಯ್ಯ ಸರ್ ಅವರು, ವಿವಿಧ ಗಣ್ಯಮಾನ್ಯರು ಆಗಮಿಸ್ತಾ ಇದ್ದಾರೆ. ವಿಶೇಷವಾಗಿ ಈ ಒಂದು ಕಾರ್ಯಕ್ರಮದ ನಿಮಿತ್ತ 17 ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ಳಲಾಗಿದ್ದು, ಅದರಲ್ಲಿ ಉಚಿತ ಚಿಕಿತ್ಸಾ ಶಿಬಿರ ಇರ್ಬೋದು, ಅದೇ ರೀತಿ ನಮ್ಮ ಕರಿಗಾರ್ ಅವರಿಂದ ಉಚಿತ ಚಿಕಿತ್ಸೆ ಮತ್ತು ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲ್ ವತಿಯಿಂದ ಕಣ್ಣಿನ ಒಂದು ಶಿಬಿರ ಇರ್ಬೋದು, ಪ್ರೇಮ ಮಿಂದುಲಿಂದ ರಕ್ತದಾನ ಶಿಬಿರ ಇರ್ಬೋದು, ಅದೇ ರೀತಿ ಮುಂಡಗೋಡು ಹಾಗೂ ವಿವಿಧ ಹಳ್ಳಿಗಳಿಂದ ಹಳೆಯ ನೆನಪನ್ನು ತೆಗೆದುಕೊಳ್ಳಲು ಜಾನಪದದ ಮೂಲಕ ವಿಶೇಷ ರೀತಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು ಮತ್ತು ಅಂಗವಿಕಲರಿಗೆ, ವಿಕಲಚೇತನರಿಗೆ ಆತ್ಮೀಯ ಸನ್ಮಾನ, ಪ್ರತಿಭಾ ಪುರಸ್ಕಾರ, ಹೀಗೆ 10 ಹಲವಾರು ಕಾರ್ಯಕ್ರಮಗಳನ್ನು ನಮ್ಮ ಗೆಳೆಯರ ಬಳಗದಿಂದ ಹಮ್ಮಿಕೊಂಡಿದ್ದು.